ನಮ್ ಜೊತೆ ಈಗ ಗಗನ ಅವರಿದ್ದಾರೆ. ಅಂದ್ರೆ ಅವರು ಹೇಳ್ದಂಗೆನೆ ಝೀನಲ್ಲಿ ಬಯಸಿದ ಬಾಗಿಲು ತೆಗೆಯೋಣ ಅಂತ ಹೇಳಿ ತೆಗ್ದು ಲಾಕ್ ಹಾಕೊಂಡು ಈಗಾಗಲೇ ಸೆಟಲ್ ಆಗ್ಬಿಟ್ಟಿದ್ದಾರೆ. ಬನ್ನಿ, ಗಗನ ಅವ್ರೀಗ ಝೀ ಪವರ್ನಲ್ಲಿ ಅವರ ಪವರ್ನ ತೋರ್ಸೋದಕ್ಕೆ ಫುಲ್ ರೆಡಿ ಆಗಿದ್ದಾರೆ ರಾಜ್ಕುಮಾರಿ ಮೂಲಕ. ಹೇಳಿ ಗಗನ ಅವರೇ, ಫುಲ್ ನೀವ್ ಅಂದ್ಕೊಂಡಂಗೆನೆ ಲಾಕ್ ಹಾಕೊಂಡು ಸೆಟಲ್ ಆಗ್ಬಿಟ್ಟಿದ್ದೀರಾ. ಸೊ ಲಾಸ್ಟ್ ಟೈಮ್ ಮಹಾನಟಿಯಲ್ಲಿ ಹೇಳಿದ್ರಿ ಆ ಮಾತನ್ನ. ಸೊ ಹೇಳಿ, ಎಷ್ಟು ಖುಷಿ ಇದೆ?
ತುಂಬ ಖುಷಿ ಆಗ್ತಾ ಇದೆ. ಅಂದ್ಕೊಂಡಿರ್ಲಿಲ್ಲ ಲೈಫು ಇಲ್ಲಿವರೆಗೂ ಕರ್ಕೊಂಡು ಬರುತ್ತೆ ಅಂತಂದು. So very happy, grateful.
ಮಹಾನಟಿಯಿಂದ ಶುರುವಾಗಿದ್ದು ನಿಮ್ಮ ಜರ್ನಿ ಈಗ ಸೀರಿಯಲ್ ಅಲ್ಲಿ ಎಂಡ್ ಆಗಿದೆ. ಲಾಸ್ಟ್ ಟೈಮ್ ಅನೌನ್ಸ್ ಆಗಿದ್ದು ಕೂಡ ಮಹಾನಟಿ ಸ್ಟೇಜ್ ಮೇಲೇನೆ ಅನುಶ್ರೀ ಅವ್ರು ಹೇಳಿದ್ರು ಪ್ರೋಮೋ ರಿಲೀಸ್ಗೂ ಮುಂಚೆ. ಸೊ ಆ ಮೊಮೆಂಟ್ನ ನೆನ್ಸ್ಕೊಳ್ಳೋದಾದ್ರೆ?
ಎಲ್ಲ ಕೊಟ್ಟಿದ್ದು ಮಹಾನಟಿ ವೇದಿಕೆ. ಸೊ ಆ ವೇದಿಕೆಗೆ ಎಷ್ಟು thanks ಹೇಳಿದ್ರು ಸಾಲದು, ಎಷ್ಟು ಋಣಿ ಆಗಿದ್ರು ಸಾಲದು. ನನ್ನ ಲೈಫ್ ಲಾಂಗ್ ಏನಕ್ಕಾದ್ರೂ ಒಂದು ಥ್ಯಾಂಕ್ಫುಲ್ ಆಗಿರ್ತೀನಿ ಅಂದರೆ ಅದು ಮಹಾನಟಿ ವೇದಿಕೆ. ಸೊ ಅಲ್ಲಿ ಬಂದಾಗ ಅಂದ್ಕೊಂಡಿರ್ಲಿಲ್ಲ ಇಲ್ಲಿವರೆಗೂ ಬರ್ತೀನಿ ಅಂತ. ಇಷ್ಟು ದೂರ ಕರ್ಕೊಂಡು ಬಂದಿದ್ದಾರೆ ಜನ, ಅವ್ರ ಪ್ರೀತಿ, ಅವ್ರ ಅಭಿಮಾನ. ಸೊ ಇವಾಗ ಸೀರಿಯಲ್ ಲೀಡಾಗಿ ರಾಜ್ಕುಮಾರಿ ಅನ್ನೋ ಒಂದು ಹೊಸ ಸೀರಿಯಲಲ್ಲಿ ಇಷ್ಟು ಮಹಾನಟಿ ಗಗನ ಅಂತ ಗುರುತಿಸ್ತಾ ಇದ್ರು. ಮುಂದೆ ಲಡ್ಡು ಅಂತಾರೆ, ರಾಜ್ಕುಮಾರಿ ಗಗನ ಅಂತಾರೆ. ಸೊ ಸಖತ್ ಖುಷಿ ಆಗುತ್ತೆ. ನಾನು ತುಂಬ ಎಕ್ಸೈಟೆಡ್ ಆಗಿ ಕಾಯ್ತೀನಿ, ಸೀರಿಯಲ್ ಹೇಗೆ ಬರುತ್ತೆ, ಜನ ಹೇಗೆ ಇಷ್ಟಪಡ್ತಾರೆ ಅಂತ.
ಅಂದ್ರೆ ಕನೆಕ್ಷನ್ ಇದೆ ಅಂತ ಹೇಳ್ಬೋದು. ಅಂದ್ರೆ ಸ್ಟಾರ್ಟಿಂಗ್ ಮಹಾನಟಿಯಲ್ಲಿ ನೀವು ಆಡಿಷನ್ ಟೈಮಲ್ಲಿ ಎರಡ್ ಜಡೆ ಹಾಕೊಂಡು ಅಮೂಲ್ಯ ಅವ್ರ ತರ ಬಂದಿದ್ರಿ, ಚಲುವಿನ ಚಿತ್ತಾರ ಕ್ಯಾರೆಕ್ಟರ್ಸ್ ಈಗೂ ಸೇಮು. ಸೊ ಆ ಕನೆಕ್ಟಿವಿಟಿ ಎಲ್ಲ ಫೀಲ್ ಆಗತ್ತಾ?
ಡೆಫಿನೆಟ್ಲಿ. ಅಂದರೆ ಆ ಟೇಪು, ಆ ಎರಡು ಜಡೆ, ಇವಾಗಲೂ ಸೀರಿಯಲಲ್ಲಿ ಟೇಪು, ಎರಡು ಜಡೆ, there is a connection and I am very happy in that case. ಯಾಕಂದರೆ ಅದು ಕೂಡ ವರ್ಕ್ ಆಗಿ ತುಂಬ ಜನಕ್ಕೆ ರೀಚ್ ಆಯಿತು, ಇದು ಕೂಡ ವರ್ಕ್ ಆಗಿ ತುಂಬ ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ಒಂದು intuition.
Back to back busy ಆಗಿದ್ದೀರಾ ಝಿಯಲ್ಲಿ, ಎಲ್ಲ ಪ್ರೋಗ್ರಾಮ್ಸು, ಮಹಾನಟಿ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸು, ಭರ್ಜರಿ ಬ್ಯಾಚುಲರ್ಸು, ಈಗ ಝೀ ಪವರ್ ಅಲ್ಲಿ ಅಂದ್ರೆ ಎಕ್ಸ್ಟೆಂಡೆಡ್ ಫ್ಯಾಮಿಲಿ. ಸೊ ಈ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಬಗ್ಗೆ ಏನ್ ಹೇಳ್ತೀರಾ? ಮತ್ತೆ ನೆಕ್ಸ್ಟ್ ಗಗನ ಝಿ ಅಲ್ಲೇ ಇನ್ನೊಂದು ಯಾವ್ದ್ರಲ್ಲಿ ಕಾಣಿಸ್ಕೋಬಹುದು ಅಂತ?
ಅಂದರೆ ಒನ್ ಬೈ ಒನ್ ಶೋ ಸಿಗ್ತಾ ಇರೋದು, ಒಂದು ಅಪರ್ಚುನಿಟಿ ಸಿಗ್ತಾ ಇರೋದು, ನಿಜವಾಗ್ಲೂ ಯಾವ ಜನ್ಮದಲ್ಲಿ ಯಾವ ದೇವ್ರಿಗೆ ಪೂಜೆ ಮಾಡಿದ್ದೀನೋ ಗೊತ್ತಿಲ್ಲ, ಖುಷಿ ಆಗುತ್ತೆ. ನಾನೇನು ಅಂದ್ಕೊಂಡಿರ್ಲಿಲ್ಲ ಇಷ್ಟು ದೂರ ಬರ್ತೀನಿ ಅಂತ. It's surprise for me also. ಮಹಾನಟಿಗೆ ಬಂದಾಗ ಮಹಾನಟಿ ಅಷ್ಟೇನೋ, ಮಹಾನಟಿ ಆದಮೇಲೆ ಆಫೀಸ್ಗೆ ಹೋಗ್ತೀನೇನೋ ವಾಪಸ್ಸು ಅಂದ್ಕೊಂಡಿದ್ದೆ. ಇಮಿಡಿಯೇಟಾಗಿ DKD ಸಿಕ್ತು. DKD ಅಷ್ಟೇನೋ, DKD ಆದಮೇಲೆ ಮತ್ತೆ ಆಫೀಸ್ಗೆ ಹೋಗ್ತೀನೇನೋ ಅಂದ್ಕೊಂಡೆ. ಭರ್ಜರಿ ಬ್ಯಾಚುಲರ್ಸ್ ಸಿಕ್ತು. ಭರ್ಜರಿ ಬ್ಯಾಚುಲರ್ಸ್ ಆದಮೇಲೆ ಗೊತ್ತಿಲ್ಲ ನನಗೆ ಏನು ಮಾಡ್ತಾರೆ ನೆಕ್ಸ್ಟು ಏನು ಅಂತ ಗೊತ್ತಿಲ್ಲ. ಅವತ್ತು ಸಡನ್ನಾಗಿ ಬಂದು ಸೀರಿಯಲ್ ಮಾಡು ಅಂದರು. ಸರಿ, ಹೆಂಗೆ ವರ್ಕ್ ಆಗ್ತೀನಾ ಅಂದೆ. ನೀನು ಮಾಡಮ್ಮ, ನಾವು ನೋಡ್ಕೋತೀವಿ ಅಂದರು. ಸರಿ ಅಂತ ಅದಕ್ಕೂ ಒಪ್ಕೊಂಡೆ. ಆ್ಯಂಡ್ ನಾನು ಕೂಡ ಅಷ್ಟೇ ನಂಬಿಕೆ ಇಟ್ಟಿದ್ದೀನಿ ನಮ್ಮ ಟೀಮ್ ಮೇಲೆ, ಜೀ ಕನ್ನಡ ಮೇಲೆ. ಸೊ ಅವ್ರು ಬಂದು ಇದನ್ನ ಮಾಡು ಅಂದರು, ನಾನು ಪ್ರಶ್ನೆ ಮಾಡಲ್ಲ. ಯಾಕೆ ಸರ್ ನಾನು ಅದನ್ನ ಮಾಡಬೇಕಾ, ನಾನು ಮಾಡಲ್ಲ, ಹೌದಾ ಅದು ಹೆಂಗಿದೆ ನಾ ಹೇಳಿ, ಎಕ್ಸ್ಪ್ಲೈನ್ ಮಾಡಿ, ಸ್ಟೋರಿ ಹೇಳಿ, ಕ್ಯಾರೆಕ್ಟ್ರ್ ಹೇಳಿ. I never asked.
ನೀವು ಮಾಡು ಅಂದರೆ ಸರಿ ಮಾಡ್ತೀನಿ. ಅಂದರೆ ಆ ನಂಬಿಕೆ ನನಗೂ ಇದೆ, ನಾನು ಮಾಡ್ತೀನಿ ಅನ್ನೋ ನಂಬಿಕೆ ಅವ್ರಿಗೂ ಇದೆ. It's mutual.
So ಇನ್ನು ಭರ್ಜರಿ ಬ್ಯಾಚುಲರ್ಸ್ ಈಗಷ್ಟೇ ಎಂಡ್ ಆಗಿದೆ. ಸೊ ನಿಮ್ಮ ಮಹಾನಟಿಯಲ್ಲಿದ್ದಂಥವ್ರು ಕೂಡ ಕೆಲವರಿದ್ರು, ಅಂದ್ರೆ ಅಮ್ರಿತ್ ಆಗಿರ್ಬೋದು, ಹಾಗೆ ಧನ್ಯ ಅವರಾಗಿರ್ಬೋದು. ಸೊ ಆ ಬಾಂಡ್ನ ಅಲ್ಲಿಂದ ಇಲ್ಲಿವರೆಗೂ ಕ್ಯಾರಿ ಮಾಡ್ಕೊಂಡ್ ಬಂದಿದ್ದೀರಾ. ಈಗ ನೀವು ಸೀರಿಯಲ್ ಅಲ್ಲಿ ಮಿಂಚ್ತಾ ಇದ್ದೀರಾ, ಹೇಗ್ ರಿಯಾಕ್ಟ್ ಮಾಡೋರು ನಿಮ್ಮ ಫ್ರೆಂಡ್ಸ್?
ಇಲ್ಲ, actually I am not that close yeah ನನ್ನ ಅವ್ರ ಜೊತೆ ಇರೋ ಆರ್ಟಿಸ್ಟರಿಗೆ. ಹಂಗಂತ ನಾನು ಟಚ್ಚಲ್ಲಿ ಇಲ್ಲ ಅಂತನೂ ಅಲ್ಲ. ನಾನು ಸಿಕ್ಕಾಗ ತುಂಬ ಚೆನ್ನಾಗಿ ಮಾತಾಡಿಸ್ತೀನಿ. ಬಟ್ ಅಲ್ಲಿ ನಾನು ಅಲ್ಲಿಗೆ ಬಿಡ್ತೀನಿ. ನನಗೆ ಏನಂತಾರಲ್ವ, ಆನ್ ಸ್ಟೇಜ್ ಫ್ರೆಂಡ್ಸ್ಗಿನ್ನ ಆಫ್ the stage friends ಜಾಸ್ತಿ. ಸೊ ನಾನು ಅದನ್ನೇ ಬಿಲೀವ್ ಮಾಡ್ತೀನಿ ಕೂಡ. ಬಟ್ ನನ್ನ my friends also very happy. ನಂದು ಜೊತೆಗಿರೋರು ಫ್ಯಾಮಿಲಿಯವರು ತುಂಬ ಚೆನ್ನಾಗಿ ಇಷ್ಟಪಟ್ಟರು. ಇನ್ಫ್ಯಾಕ್ಟ್ ಮಹಾನಟಿಲಿ ಬಗ್ಗೆ ಹೇಳೋದಾದರೆ ಆರಾಧನಾ, ನನ್ನ Bindu Honnali my best friend. So Priyanka, Dhanya ಇವರೆಲ್ಲ ತುಂಬಾ ಖುಷಿಪಟ್ಟರು ಸೀರಿಯಲ್ ಬರ್ತಿದೆ ಅಂದಾಗ. They are also happy.
So ಈಗ ಚಿತ್ರದುರ್ಗದ ಹುಡುಗಿ ಅಂದ್ರೆ ಒಂದು ಅಲ್ಲಿ ಹೋಗಿ ಒಂದ್ ಜೊತೆ ಜೊತೆಯಲ್ಲಿ ಜಾತ್ರೆ ನಡಿಬೇಕಾದ್ರೆ ಕೂತ್ಕೊಂಡಿದ್ದಂತ ಹುಡುಗಿ, ಅದು ಚಿತ್ರದುರ್ಗದ ಹುಡುಗಿ ಈಗ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಾಳೆ ಅಂತ ಹೇಳಿ ನಿಮ್ಮ ಊರವರೆಲ್ಲ ಹೇಗೆ ಇದನ್ನ ಸೆಲೆಬ್ರೇಟ್ ಮಾಡಿದ್ರು, ನಿಮ್ಮ ಫ್ಯಾಮಿಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ರು?
ಫ್ಯಾಮಿಲಿ ನನ್ನನ್ನು ಎವ್ರಿ ಡೇ ಸೆಲೆಬ್ರೇಟ್ ಮಾಡುತ್ತೆ, ಎವ್ರಿ ವೀಕೆಂಡ್ ನನ್ನನ್ನು ಸೆಲೆಬ್ರೇಟ್ ಮಾಡುತ್ತೆ. ಈವನ್ ನಮ್ಮನೇಲಿ ಇಬ್ಬರು ಚಿಕ್ಕ ಪಾಪು ಇದೆ, ಅವರು ಕೂಡ ಅಷ್ಟೇ. ನಾನು ಟಿವಿಲಿ ಬಂದರೆ they are also so happy, ಎಷ್ಟು ಖುಷಿ ಪಡ್ತಾರೆ. ಅಪ್ಪ ಅಮ್ಮ ಅಂತೂ ತುಂಬಾ ಖುಷಿ ಪಡ್ತಾರೆ. ಊರಿನ ಜನ ಎಲ್ಲರೂ ನನ್ನನ್ನು ಸೆಲೆಬ್ರೇಟ್ ಮಾಡ್ತಾರೆ. ಸೊ ಆ್ಯಕ್ಚುಲಿ ನಾನು ಬಂದಿದ್ದು ಜೊತೆ ಜೊತೆಯಲ್ಲಿ ಸೀರಿಯಲ್ಸ್ ಅಂತ ಜಿ ಜಾತ್ರೆಗಲ್ಲ. ನಾನು ಬಂದಿದ್ದು ದೇವಿ ಅನ್ನೋ ಸೀರಿಯಲ್ ಬರ್ತಾ ಇತ್ತು ಅವಾಗ, ಮತ್ತು ಡ್ರಾಮಾ ಜೂನಿಯರ್ ಸೀಸನ್ 1 ಬರ್ತಾ ಇತ್ತು. ಸೊ ಅಲ್ಲಿ ಅವತ್ತು ಬಂದಿದ್ದು ನಾನು. ಸೊ ಇದು ಆ್ಯಕ್ಚುಲಿ ತುಂಬ ಜನ ನನ್ನ ಜೊತೆ ಜೊತೆಯಲ್ಲಿ ಸೀರಿಯಲ್ ಜಾತ್ರೆಗೆ ಬಂದಿದ್ದೀನಿ ಅಂದ್ಕೊಂಡಿದ್ದಾರೆ. ನೋ, ಆ ಥರ ಇಲ್ಲ ಅದು. ಬಟ್ ಅವತ್ತು ನಾನು ಗೊತ್ತಿರಲಿಲ್ಲ ಅಲ್ಲಿಂದ ಇಲ್ಲಿವರೆಗೆ ಜರ್ನಿ ಕಂಟಿನ್ಯೂ ಆಗುತ್ತೆ ಅಂತ. ಆ ವಿಷಯದಲ್ಲಿ ಏನೋ ದೇವರ ಆಶೀರ್ವಾದ ಅಷ್ಟೆ.
ಸೊ ಇನ್ನು ಗಗನ್ ಅವ್ರು ಇವಾಗ ಆಲ್ಮೋಸ್ಟ್ ಬ್ಯುಸಿ ಇರೋದ್ರಿಂದ ಯಾರ ಕೈಗೂ ಸಿಗ್ತಾ ಇಲ್ಲ ಅನ್ನೋದು ಒಂದಷ್ಟು ಆರೋಪಗಳಿದ್ಯಪ್ಪ. ನಾವ್ ಗಗನ್ ಅವ್ರನ್ನ ಇಂಟರ್ವ್ಯೂ ಮಾಡ್ಬೇಕು, ಮೀಟ್ ಮಾಡ್ಬೇಕಂದ್ರು ಅವ್ರು ಸ್ವಲ್ಪ ಬ್ಯುಸಿ ಇದಾರೆ, ಬ್ಯಾಕ್ ಟು ಬ್ಯಾಕ್ ಪ್ರೋಗ್ರಾಮ್ಸ್ ಅಲ್ಲಿ ಇದಾರೆ ಅಂತ ಹೇಳಿ ಏನ್ ಹೇಳ್ತೀರಾ ಇದಕ್ಕೆ?
ನಾನು ಆ್ಯಕ್ಚುಲಿ 2023 ಡಿಸೆಂಬರಲ್ಲಿ ನನ್ನ ಬರ್ಡೇ ಇತ್ತು. ನಾನು ಪ್ರತಿ ವರ್ಷ ಬರ್ಡೇಗೆ ದೇವ್ರ ಹತ್ರ ಏನಾದರೂ ಒಂದು ಕೇಳ್ಕೊತೀನಿ, ಅದನ್ನು ಕೊಡು ಇದನ್ನು ಕೊಡು ಅಂತ. ಆ ವರ್ಷ ನನ್ನ ಬರ್ಡೇಗೆ keep me as busy as possible ಅಂತ ದೇವ್ರಿಗೆ ಹೇಳಿದ್ದೆ. ನನ್ಗೆ ಗೊತ್ತಿಲ್ಲ ಅದಷ್ಟು ಸ್ಟ್ರಾಂಗಾಗಿ ಬೇಡ್ಕೊಂಡಿದ್ನ ನಾನು ಅಂತ. ಸೊ ತುಂಬ ಖುಷಿ ಇದೆ. ಆ್ಯಕ್ಚುಲಿ ಪ್ರತಿಯೊಬ್ಬರು ಜೀವನದಲ್ಲಿ ಬ್ಯುಸಿ ಇರಬೇಕು. ಯಾಕೆಂದರೆ empty mind is a devil mind ಅಂತ ಹೇಳ್ತಾರೆ. ಖಾಲಿಯಾಗಿದ್ದು ಕೆಟ್ಟದ್ದು ಯೋಚನೆ ಮಾಡಬಾರ್ದು. ಸೊ ಬ್ಯುಸಿಯಾಗಿದ್ದರೆ ನಾವು ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡಲ್ಲ, ನಾವು ಲೈಫಲ್ಲಿ ಬ್ಯುಸಿಯಾಗಿರ್ತೀವಿ, ಮುಂದೆ ಓಡ್ತಾ ಇರ್ಬೇಕು ಯಾವಾಗಲೂ ಕುದುರೆ ಅಂತ ಹೇಳ್ತಾರಲ್ವಾ. ಸೊ ನಿಂತ್ಕೊಂಡು ತುಕ್ಕಿಡಿಬಾರ್ದು ಅಂತ ಅದನ್ನ ನಂಬ್ತೀನಿ ನಾನು. ಸೊ ಆ ವಿಚಾರದಲ್ಲಿ ಬ್ಯುಸಿಯಾಗಿರೋದು ಅದೃಷ್ಟದ ವಿಚಾರ.
ಇನ್ನು ಡ್ರೋನ್ ಪ್ರತಾಪ್ ಅವರು ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ನಿಮ್ಗಾಗಿ ಪೂಜೆ ಮಾಡಿದ್ರು, ನೀವು ಎತ್ತರಕ್ಕೆ ಹೋಗಬೇಕು ಅಂತ ಹೇಳಿ ಪಾಪ ಉರುಳ್ ಸೇವೆ ಮಾಡಿ ನೆಲದಲ್ಲೆಲ್ಲ ಊಟ ಮಾಡಿದ್ರು. Because ನೀವು ಅಷ್ಟು ಎತ್ತರಕ್ಕೆ ಬೆಳಿಬೇಕು ಅನ್ನೋದು ಅವ್ರ ಆಸೆ ಕೂಡ ಆಗಿತ್ತು. ನಿಮ್ಮ ಆಸೆಗಳೆಲ್ಲ ಈಡೇರ್ಲಿ ಅಂತ ನೀವ್ ಅಂದ್ಕೊಂಡಾಗೆ ಈಗ ನಾಯಕಿಯಾಗಿ ಕೂಡ ಬರ್ತಿದ್ದೀರಾ. ಸೊ ಹೇಳಿ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
Drone Pratap is a nice guy actually. Bharjari ಬ್ಯಾಚುಲರ್ಸಲ್ಲಿ ನಾವು ಸ್ಟಾರ್ಟಿಂಗ್ ಅಷ್ಟು ಕ್ಲೋಸ್ ಆಗಿರಲಿಲ್ಲ, ಬಟ್ ಹೋಗ್ತಾ ಹೋಗ್ತಾ ತುಂಬ ಒಳ್ಳೆ ಫ್ರೆಂಡ್ಸ್ ಆದ್ವಿ. ಆರ್ಗ್ಯಾನಿಕಲ್ಲಿ ತುಂಬ ಒಳ್ಳೆ ಬಾಂಡಿಂಗ್ ಬೆಳೀತು ನಮ್ಮಿಬ್ಬರ ಮಧ್ಯೆ. ಹೌದು, ಅವ್ರು ಏನಂತಾರಲ್ವ, ಏನು ಭರ್ಜರಿ ಬ್ಯಾಚುಲರ್ಸಲ್ಲಿ ನನಗೋಸ್ಕರ ತುಂಬ ಮಾಡಿದ್ದಾರೆ ಅವರು. ಹಾಗೆ ನಾನು ಕೂಡ ಅವರಿಗೆ ಏನು ನನ್ನ ಈಗೋನೆಲ್ಲ ಬಿಟ್ಟು, ಸೊ ನನ್ನ ಪೇಷನ್ಸ್ ತುಂಬ ಕಲ್ತ್ಕೊಂಡು ಅವ್ರ ಜೊತೆಗೆ ನಾನು ಮೂವ್ ಆನ್ ಆಗಿದ್ದೀನಿ. ಸೊ ಲೈಕ್ ಇಬ್ರದ್ದು ಅಲ್ಲಿ ಕೋಆರ್ಡಿನೇಷನ್ ಚೆನ್ನಾಗಿದ್ರಿಂದ ಅಷ್ಟು ವರ್ಕೌಟ್ ಆಯಿತು ಅಲ್ಲಿ. ತುಂಬ ಒಳ್ಳೆಯ ಹುಡುಗ ಡ್ರೋನ್ ಪ್ರತಾಪ್ ಅವರು.
ಹಾಗೆ ಈಗ ಝೀ ಪವರ್, ಝೀ ಕನ್ನಡ ಎರಡು ಒಂದೇ, ಅಂದ್ರೆ ಝೀ ಅವ್ರದ್ದೇನೆ. ಸೊ ಈಗ ಸೀರಿಯಲ್ ಏನಾದ್ರೂ ಮುಗಿಯೋ ಅಷ್ಟೊತ್ತಿಗೆ ಜೋಡಿ ನಂಬರ್ 1ಗೆ ಏನಾದ್ರೂ ಗಗನ್ ಅವ್ರ ಪಾರ್ಟ್ನರ್ ಸಮೇತ ಬರ್ತಾರಾ ಹೇಗೆ? ಅಂದ್ರೆ ಝೀಯಲ್ಲೇ ಇರ್ಬೇಕು ಅಂತ ಡಿಸೈಡ್ ಆಗಿರೋದ್ರಿಂದ.
ಝೀಯಲ್ಲೇ ಇರಬೇಕು ಅಂತ ಡಿಸೈಡ್ ಆಗಿಲ್ಲ ನಾನು. ಒಳ್ಳೆ ಒಳ್ಳೆ ಆಪರ್ಚುನಿಟಿ ಝೀ ಕೊಡ್ತಾ ಇದೆ ನನಗೆ. ಸೊ ಹಂಗಾಗಿ ಇದ್ದೀನಿ. ನನಗೆ ಖಂಡಿತವಾಗ್ಲೂ ಕೊನೆವರೆಗೂ ಹಾಗೆ ಕೊಡ್ತಾ ಇರುತ್ತೆ ಅಂತ ನಂಬಿದ್ದೀನಿ. ಸೊ ನನಗೆ ಆಪರ್ಚುನಿಟಿ ಬೇಕು ಅಂತ ಮದುವೆ ಆಗೋಕ್ಕಾಗಲ್ಲ. ಸೊ ಸೀರಿಯಲ್ ಜೋಡಿನ ಕರ್ಕೊಂಡು ಜೋಡಿ ನಂಬರ್ 1ಗೆ ಬಾ ಅಂದರೆ ಬೇಕಾದ್ರೆ ಬರ್ತೀನಿ. ಮದುವೆ ಆಗಿ ಬರಬೇಕು ಅಂದರೆ ಬೇಡ, ಪರವಾಗಿಲ್ಲ.
ಸೊ ಯಾವ ತರ ಹುಡುಗ ಬೇಕು ಗಗನ ಅವ್ರಿಗೆ?
ಗಗನಗೆ ಹುಡುಗನ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ. ಗಗನಿಗೆ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಇದೆ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಅವ್ರಿಗೇನಾದರೂ ಮಾಡಬೇಕು. ಸೊ ಲೈಫಲ್ಲಿ ಖುಷಿಯಾಗಿರಬೇಕು, ಆದಷ್ಟು ಒಳ್ಳೇದು ಮಾಡಬೇಕು. ನೋಡೋಣ, ಹುಡುಗನ ಬಗ್ಗೆ ಎಲ್ಲ ಇನ್ನು ಇವಾಗಲೇ ಯೋಚನೆ ಮಾಡಿಲ್ಲ. ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅನ್ನೋದೊಂದೇ.
ಓಕೆ, ಈಗ ಅಂದ್ರೆ ಗಗನ ಅಂತ ಅಂದ್ರೆ ಡಿ ಬಾಸ್ ಫ್ಯಾನ್ ಅನ್ನೋದು ಎಲ್ರಿಗೂ ಗೊತ್ತು. ಅಂದ್ರೆ ಎಲ್ಲಾ ಕಡೆ ನೀವು ಹೇಳ್ಕೊಂಡಿದ್ದೀರಾ ಡಿ ಬಾಸ್ ಅಭಿಮಾನಿ ನಾನು ಅಂತ ಹೇಳಿ. ಈಗ ದರ್ಶನ್ ಅವರು ಮತ್ತೆ ವಾಪಸ್ ಜೈಲಿಗೆ ಹೋಗುವಂತಹ ಸಂದರ್ಭಗಳು ಸೃಷ್ಟಿಯಾಗಿದೆ. ಸೊ ನಿಮ್ಮ ಕಮೆಂಟ್ಸ್ ಕೂಡ ಬರ್ತಾ ಇರುತ್ತೆ ಅದ್ರ ಬಗ್ಗೆ. ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಬೇಜಾರಾಗುತ್ತೆ ಬಾಸ್ಸಿಗೆ ಹಿಂಗೆ ಆಯ್ತಲ್ವಾ ಅಂತ ತುಂಬ ಬೇಜಾರಾಗುತ್ತೆ. ಗೊತ್ತಿಲ್ಲ ಅಲ್ಲಿ ಬಾಸ್ ಲೈಫ್ ಮೇಲೆ ಯಾವ ಕೆಟ್ಟ ದೃಷ್ಟಿ ಬಿತ್ತು ಅಂತ. But time, it's all time. ಎಲ್ರಿಗೊಂದು ಕೆಟ್ಟ ದಿನ ಅಂತ ಒಂದು ಬಂದೇ ಬರುತ್ತೆ. ಬಟ್ ಆ ಕೆಟ್ಟ ದಿನನೇ ಕೊನೆ ಅಲ್ಲ.
ದೇವರಿಗೂ ಕೂಡ ಕೆಟ್ಟ ಸಮಯ ಎಲ್ಲ ಬಂದಿರುತ್ತಂತೆ. ಈ ಪೌರಾಣಿಕ ಸೀರಿಯಲ್ ಎಲ್ಲ ನೋಡ್ಬೇಕಾದ್ರೆ ನೋಡ್ತಾ ಇರ್ತೀವಿ, ಸಾಕ್ಷಾತ್ ಕೃಷ್ಣ ಪರಮಾತ್ಮ, ಎಂತ ಸೀತಾ ಮಾತೆ, ಎಂಥ ದೇವರೆಲ್ಲ ಕಷ್ಟಗಳು ಅನುಭವಿಸ್ತಿದ್ದಾರೆ. ಸೊ ಎಲ್ಲ ವ್ಯಕ್ತಿಗಳಿಗೂ ಕಷ್ಟ ಬಂದೇ ಬರುತ್ತೆ. ಇವಾಗ ಬಾಸಿಗೆ ಬಂದಿದೆ. ಸೊ ಸದ್ಯದಲ್ಲೇ ಕಷ್ಟನೂ ಮುಗಿಯುತ್ತೆ. ಕಷ್ಟ ಮುಗಿದು ಮತ್ತೆ ಒಳ್ಳೆ ದಿನಗಳು ಬರುತ್ತೆ. ಆ ಒಳ್ಳೆ ದಿನಗಳಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಮತ್ತೆ ಅವ್ರು ಹೊಸ ಹೊಸ ಸಿನಿಮಾ ಮಾಡಬೇಕು, ಆ ಸಿನಿಮಾನ ನಾವು ಥಿಯೇಟ್ರಲ್ಲಿ ಎಂಜಾಯ್ ಮಾಡ್ಕೊಂಡ ಕುಂಡು ಕುಪ್ಪಳಿಸ್ಕೊಂತ ಸಿನಿಮಾ ನೋಡಬೇಕು. ಸೊ ಸಿನಿಮಾಗೋಸ್ಕರ ಕಾಯ್ತಾ ಇದ್ದೀವಿ.
ಹಾಗೆ ಈಗ ಲಡ್ಡು ಅನ್ನೋ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರೋದ್ರಿಂದ ಎಷ್ಟು ಸ್ವೀಟ್ ತಿಂದಿದ್ದೀರಾ ಈ ಸೀರಿಯಲ್ ಅಲ್ಲಿ, ಎಷ್ಟು ತಿನ್ಸಿದೀರಾ ಬೇರೆಯವರಿಗೆ?
ಸೊ ಆ್ಯಕ್ಚುಲಿ ಇವಳು ಸ್ವೀಟ್ ಮಾರ್ತಾಳೆ, ಸ್ವೀಟ್ ತಿನ್ಸಲ್ಲ. ಸೊ ಹಂಗಾಗಿ ಅದು ನನಗೆ ಅಡ್ವಾಂಟೇಜ್. ಜಾಸ್ತಿ ಏನು ತಿಂದಿಲ್ಲ, 1.5-2 ಕಜ್ಜಾಯ ತಿಂದಿರ್ಬೋದಷ್ಟೇ. ನಾನೇ ಸ್ವೀಟ್ ಪ್ರಿಯ ಅಲ್ಲ.
ಬರುತ್ತಾ ರಿಯಲ್ ಲೈಫಲ್ಲಿ ಸ್ವೀಟ್ ಮಾಡಕ್ಕೆ?
ಅಯ್ಯೋ ಇಲ್ಲ, ನನಗೆ ಇನ್ಸ್ಟೆಂಟ್ ಶಾವಿಗೆ ಪಾಯಸ ಮಾಡಕ್ಕೆ ಬರುತ್ತೆ.
ಅದ್ಯಾವ್ದು ಇನ್ಸ್ಟೆಂಟ್?
ಅಂದರೆ ಎಲ್ಲ ಮಾಡಿಕೊಟ್ಟಿರ್ತಾರೆ ಅವರು. ನಾವು ಹಾಲು ಕಾಯಿಸ್ಬಿಟ್ಟು ಅದರಲ್ಲಿ ಅದನ್ನು ಶಾವಿಗೆ ಎಲ್ಲ ಹಾಕ್ಬಿಟ್ರೆ, ಸಕ್ಕರೆ ಹಾಕ್ಬೇಕು ಏನೋ ಗೊತ್ತಿಲ್ಲ, ಅದ್ರ ಮೇಲೆ ಕೊಟ್ಟಿರ್ತಾರಲ್ವ ಹೇಗೆ ಮಾಡೋದು ಅಂತ ಬರೆದ್ಬಿಟ್ಟಿರ್ತಾರಲ್ವ, ಅದು ನೋಡ್ಕೊಂಡು ಮಾಡ್ತೀನಿ.
ಅದೊಂದೇ ಬರುತ್ತೆ.
ಇಲ್ಲ, ಮ್ಯಾಗಿ ಮಾಡ್ತೀನಿ, ಚಿತ್ರಾನ್ನ ಮಾಡ್ತೀನಿ, ಪುಳಿಯೋಗರೆ ಗೊಜ್ಜು ನಮ್ಮಮ್ಮ ಮಾಡಿಕೊಟ್ರೆ ಬಿಸಿ ಮಾಡಿ ಕಲ್ಸ್ಕೊತೀನಿ ಅಷ್ಟೇ. ಅಷ್ಟು ಟೀ ಚೆನ್ನಾಗಿ ಮಾಡ್ತೀನಿ ನಾನು. ಆಮೇಲೆ ವೆರಿ ಗುಡ್ ಟೀ ಮೇಕರ್.
ಟೀ ಚೆನ್ನಾಗಿ ಬರುತ್ತಾ? ಟೀ ಅಂದ್ರೆ
ಏ ಸಖತ್ತಾಗಿ ಮಾಡ್ತೀನಿ ಟೀ ನಾನು.
ಕಾಲೇಜ್ ಟೈಮಿಂದ ಯಾವಾಗ ಕಲ್ತಿದ್ದು?
ಈ ಟೀ ಮಾಡೋದಾ? ಟೀ ಮಾಡೋದು ಇತ್ತೀಚೆಗೆ ಕಲ್ತಿದ್ದು. ಬಟ್ ಕಾಲೇಜ್ ಟೈಮಿಂದ ಮ್ಯಾಗಿ ಮಾಡ್ತಾಯಿದ್ದೆ. ಹಾಸ್ಟೆಲಲ್ಲಿ ಇದ್ದಿದ್ದು ನಾನು, ಮ್ಯಾಗಿ ಮಾಡ್ತಿದ್ದೆ. ರೈಸ್ ಸ್ವಲ್ಪ ಮಾಡ್ತೀನಿ, ಸ್ವಲ್ಪ ಸೀದೋಗ್ಬಿಡುತ್ತೆ ಕೆಳಗಡೆ. ಸೊ ಎಸ್,
ಬರುತ್ತೆ ಒಂದು ತಕ್ಕ ಮಟ್ಟಿಗೆ ಅಡುಗೆ.
ಆಗ್ಬೋದು, ಒಂದು ವಾರ ಸಸ್ಟೈನ್ ಆಗ್ಬೋದು ನನಗೆ ಬರೋ ಕುಕ್ಕಿಂಗ್ ಸ್ಕಿಲ್ಸಿಂದ.
ಸೊ ಈಗ ಕಜ್ಜಾಯ ನಿಮ್ಗೆ ರಿಯಲ್ ಲೈಫಲ್ಲಿ ಇಷ್ಟನಾ?
ಹಾಂ, ಕಜ್ಜಾಯ ಇಷ್ಟ. ನಮ್ಮ ಕಡೆ ಅದನ್ನು ಕಜ್ಜಾಯ ಅಂತ ಹೇಳಲ್ಲ, ನಾವು ಗಾರ್ಗೆ ಅಂತ ಹೇಳ್ತೀವಿ.
ದೀಪಾವಳಿ
ಇಷ್ಟ ನಂಗೆ ಕಜ್ಜಾಯ ಇಷ್ಟ.
ದೀಪಾವಳಿ ಹಬ್ಬ ಟೈಮಲ್ಲಿ.
ನಮ್ಮ ಆ್ಯಕ್ಚುಲಿ ಇಲ್ಲ, ನಮ್ಮ ಮನೇಲೇನು ಕಜ್ಜಾಯ ಮಾಡಲ್ಲ, ಹೋಟ್ಲಲ್ಲಿ ತಗೊಂಡು ತಿಂತಾಯಿದ್ದೆ ನಾನು. 1 ರೂಪಾಯಿಗೆ ಒಂದೇನೋ ಸಿಗ್ತಾಯಿತ್ತು ನಮ್ಮೂರಲ್ಲಿ ಅವಾಗ.
ಓಕೆ, ಇನ್ನು ನನ್ನ ಕೊನೆ ಪ್ರಶ್ನೆ, ಈಗ ರಾಜಕುಮಾರಿ ಸೀರಿಯಲ್ ಜಿ ಪವರ್ನಲ್ಲಿ ಏನ್ ಬರ್ತಿದೆ ಅಂದ್ರೆ ಈಗಿನ ಕಾಂಪಿಟೇಷನ್ ವರ್ಲ್ಡ್ ಅಂತಾನೆ ಹೇಳ್ಬೋದು. ಈ ಕಾಂಪಿಟೇಷನ್ ವರ್ಲ್ಡ್ ಅಲ್ಲಿ ಸಾಕಷ್ಟು ಸೀರಿಯಲ್ಗಳು, ಹೊಸ ಹೊಸ ಸೀರಿಯಲ್ಗಳು ಲಾಂಚ್ ಆಗ್ತಾ ಇವೆ. ಇಂತಹ ಸಂದರ್ಭದಲ್ಲಿ ರಾಜಕುಮಾರಿ ಆಡಿಯನ್ಸ್ ಯಾಕೆ ನೋಡಬೇಕು? ಯಾವಾಗಿಂದ ನೋಡ್ಬೇಕು?
ರಾಜ್ಕುಮಾರಿನ ಯಾಕೆ ನೋಡಬೇಕು ಅಂದರೆ ಅದು ಎಲ್ಲ ಸೀರಿಯಲ್ಗಿನ್ನ ತುಂಬಾ ಡಿಫ್ರೆಂಟ್ ಸೀರಿಯಲ್. ಗೋಳಿಲ್ಲ, ಎಳಿಯಲ್ಲ ನಾವು. ನಿಮಗೆ ನಾಳೆ ಹಿಂಗಾಗಬೇಕು ಅಂದರೆ ಹಂಗೆ ಮಾಡಿರ್ತೀವಿ. ಸೊ ನಿಮಗೆ ಫಸ್ಟ್ರೇಷನ್ ಇರಲ್ಲ ಸೀರಿಯಲ್ ನೋಡ್ಬೇಕಾದ್ರೆ, ಖುಷಿ ಇರುತ್ತೆ. ಆ ಲೈಫಲ್ಲಿ ಅನಿಸ್ತಾ ಇರುತ್ತಲ್ವ ನಿಮಗೆ ಒಂದೇನೋ ಮಿಸ್ಸಿಂಗ್ ಫೀಲಿಂಗು, ಆ ಮಿಸ್ಸಿಂಗ್ ಫೀಲಿಂಗ್ ನಮ್ಮ ಸೀರಿಯಲಲ್ಲಿ ಸಿಗುತ್ತೆ, ಆ ಎನರ್ಜಿ ಸಿಗುತ್ತೆ, ಆ ಲೈವ್ಲಿನೆಸ್ ಸಿಗುತ್ತೆ. ಅದೆಲ್ಲದಕ್ಕೋಸ್ಕರ ನೀವು ರಾಜ್ಕುಮಾರಿನ ನೋಡಲೇಬೇಕು. ಲಡ್ಡು ಕ್ಯಾರೆಕ್ಟರ್ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗೇ ಆಗುತ್ತೆ. ಸೊ ತಪ್ಪದೆ ಆಗಸ್ಟ್ 25ರಿಂದ ರಾತ್ರಿ 7 ಗಂಟೆಗೆ ಜೀ ಪವರ್ ಅನ್ನೋ ಹೊಸ ಚಾನಲಲ್ಲಿ ಬರ್ತಾ ಇದೀವಿ, ನೋಡಿ.
ಗಗನ ಅವರೇ, ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ನಮ್ಮ guarantee news ತಂಡದಿಂದ ಆಲ್ the best. ಹಾಗೆ ಈಗ ಕಂಗ್ರ್ಯಾಚುಲೇಷನ್ಸ್, ಹೀರೋಯಿನ್ ಆಗಿ ಮಿಂಚೋಕೆ ರೆಡಿ ಆಗಿದ್ದೀರಾ. Thank you so much ನಮ್ಮ ಜೊತೆ ಮಾತಾಡಾಗಿದ್ದಕ್ಕೆ. ನೋಡಿದ್ರಲ್ಲ, ಇದಾಗಿತ್ತು ಗಗನ ಅವರ ಮಾತು. ನೋಡ್ತಾ ಇರಿ guarantee news. Camera person Rupesh ಜೊತೆ ಚಂದನ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.